Hi friends, welcome to my YouTube channel. ವಯಸ್ಸು ಹದಿನಾಲ್ಕರಿಂದ ಇಪ್ಪತ್ತೈದು, ಈ ವಯಸ್ಸಿನಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ. ಈ ವಯಸ್ಸಿನಲ್ಲಿ ನಾವು ಏನು ಬೇಕು ಅಂದನ್ನು ಪಡೆಯಬಹುದು, ಏನು ಬೇಕು ಅಂತ ಅಂದುಕೊಂಡಿರುವುದನ್ನು ಆಗಬಹುದು. ಆದರೆ ಕೆಲವೊಂದು ತಪ್ಪು ನಿರ್ಧಾರಗಳಿಂದ ನಾವು ಹಿಂದೆ ಉಳಿದುಕೊಳ್ಳುತ್ತೇವೆ. ನಾವು ನಮ್ಮ ಹೈಯೆಸ್ಟ್ ಪೊಟೆನ್ಷಿಯಲ್ವರೆಗೆ ತಲುಪುವುದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡುವ ಆ ಐದು ತಪ್ಪುಗಳ ಬಗ್ಗೆ ಹೇಳ್ತೀನಿ. ಇದೇ ತಪ್ಪುಗಳು ಮಾಡಿ ಸಾವಿರಾರು ಜನರ ಭವಿಷ್ಯ ಹಾಳಾಗಿದೆ. ಒಂದು ವೇಳೆ ನೀವು ಈ ತಪ್ಪುಗಳನ್ನು ಮಾಡದೇ ಇದ್ದಲ್ಲಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಹೈಯೆಸ್ಟ್ ಪೊಟೆನ್ಷಿಯಲ್ ವರೆಗೆ ತಲುಪಬಹುದು ಮತ್ತು ಒಬ್ಬ ಮಹಾನ್ ವ್ಯಕ್ತಿ ಆಗುವುದಕ್ಕೆ ಕಡೆಗೆ ಹೆಜ್ಜೆ ಇಡಬಹುದು. ಮೊದಲನೆಯ ತಪ್ಪು, not following your dreams. ಸೈಂಟಿಸ್ಟ್ಗಳು ಸೇರಿ ಒಂದು ಸಲ ಅರವತ್ತು ವರ್ಷದ ನೂರು ಜನರ ಮೇಲೆ ಸರ್ವೆ ಮಾಡಿ ಅವರೆಲ್ಲರಿಗೂ ಒಂದೇ ಪ್ರಶ್ನೆ ಕೇಳಿದರು. ಕಳೆದ ವಯಸ್ಸಿನಲ್ಲಿ ಅದ್ಯಾವ ತಪ್ಪು ಇದೆ ನಿಮಗೆ ಇಲ್ಲಿಯವರೆಗೂ ಅದರ ಪಶ್ಚಾತ್ತಾಪ ಆಗ್ತಾ ಇದೆ? ಆದರೂ ಅದರಲ್ಲಿ ಎಪ್ಪತ್ತೈದು ಜನ ಹೇಳಿದರು ಅವರು ಆ ಕೆಲಸ ಮಾಡಲೇ ಇಲ್ಲ. ಅವರು ಮಾಡಬೇಕು ಅಂತ ಅಂದುಕೊಂಡಿರೋದು ಅವರಿಗೆ ತಾವು ತಪ್ಪು ಮಾಡಿರುವ ತಪ್ಪಿನ ಬಗ್ಗೆ ಪಶ್ಚಾತ್ತಾಪ ಆಗ್ತಾ ಇರಲಿಲ್ಲ. ಆದರೆ ಅವರಿಗೆ ಅವರ ಜೀವನದಲ್ಲಿ ಮಾಡಬೇಕು ಅಂತ ಅಂದುಕೊಂಡಿರುವ ಕೆಲಸ ಮಾಡಲೇ ಇಲ್ಲ ಅನ್ನೋ ಪಶ್ಚಾತ್ತಾಪ ಆಗ್ತಾ ಇತ್ತು. ನೀವು ಕೂಡ ಆಗ ಕಥೆಯನ್ನು ಕೇಳಿರಬಹುದು. ಇಬ್ಬರು ಅಣ್ಣ ತಮ್ಮಂದಿರು ಇದ್ದರು. ಅಣ್ಣನ ವಯಸ್ಸು ಹನ್ನೆರಡು ವರ್ಷ ಇದ್ದರೆ ತಮ್ಮನ ವಯಸ್ಸು ಏಳು ವರ್ಷ ಇತ್ತು. ಇವರಿಬ್ಬರು ಆಟ ಆಡ್ತಾ ಆಡ್ತಾ ಊರಿನಿಂದ ತುಂಬ ದೂರ ಬಂದಿದ್ರು. ಆಗ ಅಣ್ಣ ಆಯಾ ತಪ್ಪಿ ಒಂದು ಬಾವಿಯಲ್ಲಿ ಬೀಳುತ್ತಾನೆ. ಆತ ತುಂಬ ಕಿರುಚುತ್ತಾ ಇರ್ತಾನೆ, ಯಾಕಂದರೆ ಅವನಿಗೆ ಈಜು ಬರೋದಿಲ್ಲ. ಮೇಲೆ ತಮ್ಮ ಕೂಡ ಸಹಾಯಕ್ಕಾಗಿ ತುಂಬ ಕೂಗ್ತಾ ಇರ್ತಾನೆ. ಆದರೂ ಕೂಡ ಯಾರು ಸಹಾಯಕ್ಕೆ ಬರೋದಿಲ್ಲ. ಆಗ ತಮ್ಮ ಪಕ್ಕದಲ್ಲೇ ಇದ್ದ ಹಗ್ಗಕ್ಕೆ ಕಟ್ಟಿರುವ ಬಕೆಟನ್ನು ಬಾವಿಗೆ ಎಸಿತಾನೆ ಮತ್ತೆ ಅಣ್ಣನಿಗೆ ಅದನ್ನು ಹಿಡಿದುಕೊಳ್ಳಲು ಹೇಳುತ್ತಾನೆ. ಆಗ ಹನ್ನೆರಡು ವರ್ಷದ ಹುಡುಗ ಅದನ್ನು ಹಿಡಿದುಕೊಳ್ಳುತ್ತಾನೆ. ಮತ್ತೆ ಮೇಲೆ ಇರುವ ಏಳು ವರ್ಷದ ತಮ್ಮ ತನ್ನ ಪೂರ್ತಿ ಶಕ್ತಿ ಉಪಯೋಗಿಸಿ ಅಣ್ಣನನ್ನು ಮೇಲೆ ತೆಗಿತಾನೆ. ಅವರಿಬ್ಬರು ಊರಿಗೆ ಬಂದು ನಡೆದಿರುವ ಘಟನೆ ಬಗ್ಗೆ ಎಲ್ಲರಿಗೂ ಹೇಳ್ತಾರೆ. ಆದರೆ ಯಾರೂ ಕೂಡ ಅದರ ಮಾತನ್ನು ನಂಬುವುದಿಲ್ಲ. ಯಾಕೆಂದರೆ ಹನ್ನೆರಡು ವರ್ಷದ ಹುಡುಗನಿಗೆ ಏಳು ವರ್ಷದ ಬಾಲಕ ಮೇಲೆ ಹೇಗೆ ತೆಗೆಯಬಹುದು ಅನ್ನೋ ಅನುಮಾನ ಅವರಲ್ಲಿ ಕಾಡ್ತಾ ಇರುತ್ತೆ. ಆದರೆ ಆ ಊರಿನ ಎಲ್ಲಕ್ಕಿಂತ ಬುದ್ಧಿವಂತ ವ್ಯಕ್ತಿ ಆ ಮಾತಿನ ಮೇಲೆ ನಂಬಿಕೆ ಮಾಡ್ತಾನೆ. ಆಗ ಎಲ್ಲರಿಗೂ ಆ ವ್ಯಕ್ತಿಯನ್ನು ಪ್ರಶ್ನೆ ಮಾಡ್ತಾರೆ, ಆ ಬಾಲಕನಲ್ಲಿ ಅಷ್ಟೊಂದು ಶಕ್ತಿ ಹೇಗೆ ಬಂತು ಅಂದರೆ? ಆಗ ಆ ವ್ಯಕ್ತಿ ಹೇಳ್ತಾನೆ, ಆ ಬಾಲಕನಿಗೆ ದೂರ ದೂರದವರೆಗೆ ಯಾರು ಹೇಳುವವರೇ ಇರಲಿಲ್ಲ. ನಿನ್ನಿಂದ ಈ ಕೆಲಸ ಆಗೋದಿಲ್ಲ ಅಂತ ಆ ಬಾಲಕನಲ್ಲಿ ಅಣ್ಣನಿಗೆ ಉಳಿಸುವ ಹಠ ಇತ್ತು ಅಂತಾರೆ. ಈಗ ನೀವು ಕೂಡ ನಿಮ್ಮನ್ನು ನೀವು ಒಂದು ಪ್ರಶ್ನೆ ಮಾಡಿ, ಆ ಬಾಲಕನ ಹತ್ರ ಥರ ದೂರ ದೂರವರೆಗೆ ಯಾರು ನಿಮಗೆ ಜಡ್ಜ್ ಮಾಡುವವರೇ ಇರಲಿಲ್ಲ ಅಂದರೆ ನೀವು ಏನೆಲ್ಲ ಮಾಡಬಹುದು? ಒಂದು ವೇಳೆ ಇವಾಗ ನಿಮಗೆ ಯಾರಾದರೂ ಜಡ್ಜ್ ಮಾಡ್ತಾ ಇದ್ದರೆ ಯಾವೆಲ್ಲ ಕೆಲಸಗಳಿವೆ ಅನ್ನೋದನ್ನು ನೀವು ಮಾಡ್ತಾ ಇಲ್ಲ, ಯಾಕೆಂದರೆ ಜನ ಏನಾದರೂ ಅಂತಾರೆ ಅಂತ. ಈ ಪ್ರಶ್ನೆ ಉತ್ತರ ನಿಮಗೆ ಸಿಕ್ಕಿದ್ರೆ ಇವತ್ತೇ ಪ್ರಾರಂಭ ಮಾಡಿ. ಜೀವನದಲ್ಲಿ ಏನು ಮಾಡಬೇಕು ಅಂತ ಅಂದುಕೊಂಡಿರೋದು ನೋಡಿ. ನೀವು ಇವಾಗ ಪ್ರಾರಂಭ ಮಾಡಲಿಲ್ಲ ಅಂದರೆ ಮುಂದೆ ಒಂದು ದಿನ ನಿಮಗೆ ನೀವು ತುಂಬ ಪಶ್ಚಾತ್ತಾಪ ಆಗುತ್ತೆ. ನಾವು ಮುಂಚೆನೇ ಆ ಕೆಲಸ ಯಾಕೆ ಪ್ರಾರಂಭ ಮಾಡಿ, ಅವತ್ತೇ ಪ್ರಾರಂಭ ಮಾಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅನ್ನೋ ಪಶ್ಚಾತ್ತಾಪ ನಿಮಗೆ ಆಗಬಾರದು. ಯಾಕೆಂದರೆ ಕಳೆದು ಹೋದ ಸಮಯ ಮರಳಿ ಬರೋದಿಲ್ಲ. ಇದೇ ಕಾರಣಕ್ಕಾಗಿ ಸಾವಿರಾರು ಜನ ತಮ್ಮ ಡ್ರೀಮ್ಸ್ಗಳನ್ನು ಫಾಲೋ ಮಾಡೋದಿಲ್ಲ. ಯಾಕೆಂದರೆ ಅವರಲ್ಲಿ ಜನ ಏನಾದರೂ ಅಂತಾರೆ ಅನ್ನೋ ಭಯ ಕಾಡ್ತಾ ಇರುತ್ತೆ. ನೀವು ಈ ತಪ್ಪು ಯಾವತ್ತೂ ಮಾಡಬೇಡಿ ಮತ್ತು ನಿಮ್ಮ ಡ್ರೀಮ್ಸ್ಗಳ ಮೇಲೆ ಇವತ್ತೇ ಕೆಲಸ ಪ್ರಾರಂಭ ಮಾಡಿ. ಎರಡನೇ ತಪ್ಪು, stand off against police. School ಕಾಲೇಜ್ಗಳಲ್ಲಿ ತುಂಬ ಜನ ಇರ್ತಾರೆ, ತಮ್ಮನ್ನು ತಾವು ಶಕ್ತಿಶಾಲಿ ಅಂತ ತಿಳ್ಕೋತಾರೆ. ತಮಗಿಂತ ಚಿಕ್ಕವರನ್ನು ಹೊಡಿತಾರೆ, ಅವಮಾನ ಮಾಡ್ತಾರೆ, ಅವರನ್ನು ತಮ್ಮ ಅಸಹ್ಯ ರೂಪದಲ್ಲಿ ನೋಡ್ತಾರೆ. ಕೆಲವೊಮ್ಮೆ ವಿದ್ಯಾರ್ಥಿಗಳು ಇದರಲ್ಲೇ ಮುಳುಗಿರುತ್ತಾರೆ. ವಿದ್ಯಾರ್ಥಿಗಳು ತಮ್ಮ ಜೀವನದ ಬಗ್ಗೆ ತುಂಬ ಯೋಚನೆ ಮಾಡಬಹುದು, ಬೇರೆ ಬೇರೆ ಆ್ಯಕ್ಟಿವಿಟಿಗಳ ಮೂಲಕ ಅವರ ಟ್ಯಾಲೆಂಟ್ ಅನ್ನು ಕಂಡುಕೊಳ್ಳಬಹುದು, ಹೊಸ ಹೊಸ ಸ್ಕಿಲ್ಗಳನ್ನು ಕಲಿಯಬಹುದು. ಆದರೆ ಆತ ಇದೇ ವಿಷಯದಲ್ಲಿ ಮುಳುಗಿದ್ರೆ ಹೇಗೆ ಮುಂದೆ ಬರ್ತಾನೆ? ಜನ ನಮ್ಮನ್ನು ಅವಮಾನ ಮಾಡ್ತಾರೆ ಅಂತ ನಮ್ಮ ಟ್ಯಾಲೆಂಟ್ ಅನ್ನು ನಾವೇ ವ್ಯಕ್ತಪಡಿಸದೇ ಇದ್ದರೆ ಹೇಗೆ? ನೋಡಿ, ಜನ ಕೇವಲ ಸ್ಕೂಲ್ ಕಾಲೇಜಿನಲ್ಲಿ ನಿಮ್ಮನ್ನು ಅವಮಾನ ಮಾಡೋದಿಲ್ಲ, ಬದಲಾಗಿ ಜನಜೀವನ ಪರ್ಯಂತ ಸಮಾಜದಲ್ಲಿ ನಿಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡ್ತಾರೆ. ಆದರೆ ಇದು ನಿಮ್ಮ ಕೈನಲ್ಲಿ ಇರುತ್ತೆ, ನೀವು ಅವರನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅನ್ನೋದನ್ನು ನೆನಪಿರಲಿ. ಜನ ತಮಗಿಂತ ಚಿಕ್ಕವರ ಮೇಲೆ, ತಮಗಿಂತ ಶಕ್ತಿಯಲ್ಲಿ ಕಡಿಮೆ ಇರುವವರ ಮೇಲೇ ದಬ್ಬಾಳಿಕೆ ಮಾಡ್ತಾರೆ, ಅವರನ್ನು ಅವಮಾನ ಮಾಡ್ತಾರೆ. ಅದಕ್ಕೆ ನೀವು ನಿಮ್ಮ ವ್ಯಕ್ತಿತ್ವ ಬೇರೆ ಥರನೇ ನಿರ್ಮಾಣ ಮಾಡಿಕೊಳ್ಳಿ, ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡಿಕೊಳ್ಳಿ. ನೀವು ಹೇಗೆ ಜನರ ಮುಂದೆ ನಿಮ್ಮ ವ್ಯಕ್ತಿತ್ವ ಇಡ್ತೀರಾ, ಜನ ಹಾಗೆ ನಿಮ್ಮನ್ನು ಗೌರವ ಕೊಡ್ತಾರೆ. ಜನ ನಿಮ್ಮನ್ನು ಅವಮಾನ ಮಾಡುವ ಮೊದಲು ಹತ್ತು ಸಲ ಯೋಚನೆ ಮಾಡಬೇಕು. ಅವಮಾನವನ್ನು ಹೇಗೆ ಉತ್ತರಿಸಬೇಕು ಅನ್ನೋದನ್ನು ಸ್ವಾಮಿ ವಿವೇಕಾನಂದರಿಂದ ಕಲಿಯಬೇಕು. ಅಮೇರಿಕಾದಲ್ಲಿ ಒಂದು ಸಲ ಸ್ವಾಮೀಜಿ ಊಟ ಮಾಡಲು ಒಂದು ಹೋಟೆಲ್ಗೆ ಹೋಗಿದ್ರು. ಅವರು ಕೂಡ ಅದೇ ಟೇಬಲ್ ಮೇಲೆ ಕೂತಿರ್ತಾರೆ. ಎಲ್ಲಿ ಅವರ ಪ್ರೊಫೆಸರ್ ಕೂತಿರ್ತಾನೆ, ಆ ಪ್ರೊಫೆಸರ್ಗೆ ಸ್ವಾಮೀಜಿ ಕಂಡರೆ ಆಗೋದಿಲ್ಲ. ಅದಕ್ಕೆ ಆ ಪ್ರೊಫೆಸರ್ ಸ್ವಾಮೀಜಿಗೆ ಹೇಳ್ತಾನೆ, ಹಂದಿ ಮತ್ತು ಹಂಸ ಒಟ್ಟಿಗೆ ಊಟ ಮಾಡೋದಿಲ್ಲ ಅಂತಾನೆ. ಆಗ ಸ್ವಾಮೀಜಿ ಹೇಳ್ತಾರೆ, ಹಾಗಿದ್ರೆ ನಾನು ಇಲ್ಲಿಂದ ಹಾರಿ ಹೋಗ್ತೀನಿ ಅಂತ ಹೇಳಿ ಬೇರೆ ಟೇಬಲ್ ಮೇಲೆ ಕೂತ್ಕೋತಾರೆ. ಈ ಥರ ಸ್ವಾಮಿ ವಿವೇಕಾನಂದರು ಅವಮಾನ ಮಾಡುವವರಿಗೆ ಉತ್ತರ ಕೊಟ್ಟಿದ್ರು. ಇದೇ ಥರ ನೀವು ಕೂಡ ಅವಮಾನವನ್ನು ಉತ್ತರಿಸುವುದನ್ನು ಕಲಿಬೇಕು. ಫ್ರೆಂಡ್ಶಿಪ್ನಲ್ಲಿ ಅಲ್ಪ ಸ್ವಲ್ಪ ತಮಾಷೆ ನಡೆಯುತ್ತೆ, ಆದರೆ ಎಲ್ಲಿ ನಿಮ್ಮನ್ನು ತುಂಬ ಅವಮಾನ ಮಾಡಲಾಗುತ್ತೆ ಅಲ್ಲಿ ಅದರ ವಿರುದ್ಧ ಧ್ವನಿಯಾಗಿ ಅದಕ್ಕೆ ನೀವು ನಿಮ್ಮ ವ್ಯಕ್ತಿತ್ವವನ್ನು ಸ್ಟ್ರಾಂಗ್ ಮಾಡಿಕೊಳ್ಳಿ. ಮೂರನೇ ತಪ್ಪು, ಲೆಟಿಂಗ್ ಆಪರ್ಚುನಿಟೀಸ್ ಸ್ಲಿಪ್, ಅವಕಾಶಗಳನ್ನು ಕಳೆದುಕೊಳ್ಳುವುದು. ನೀವು ಯೂಟ್ಯೂಬ್ನಲ್ಲಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆದರೆ ಯೂಟ್ಯೂಬ್ ಕೂಡ ಗೂಗಲ್ನ ಪ್ರಾಡಕ್ಟ್ ಇದೆ. ಮತ್ತು ಫೇಸ್ಬುಕ್ ಆದರೆ ನಿಮ್ಮೆಲ್ಲರಿಗೂ ಗೊತ್ತು, ಕರೆಂಟ್ಲಿ ಮುನ್ನೂರ ಹದಿನಾಲ್ಕು ಮಿಲಿಯನ್ ಯೂಸರ್ಸ್ ಕೇವಲ ಭಾರತದಲ್ಲೇ ಇದ್ದಾರೆ. ಆದರೆ ಇವತ್ತಿನ ದಿನ ಯಾಹೋ ಅನ್ನು ಯಾರೂ ಗುರುತಿಸುವುದಿಲ್ಲ. ಯಾಹೋ ಕೂಡ ಗೂಗಲ್ ಥರನೇ ಒಂದು ಸರ್ಚ್ ಇಂಜಿನ್ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಗೂಗಲ್ಗೆ ಯಾಹೋ ಒಂದು ಆಫರ್ ಕೊಟ್ಟಿತು. ಗೂಗಲ್ಗೆ ಒಂದು ಮಿಲಿಯನ್ ಡಾಲರ್ ಕೊಟ್ಟು ಖರೀದಿ ಮಾಡುವಂತು. ಆದರೆ ಯಾಹೋ ಆಗ ನೋ ಅಂತು. ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಗೂಗಲ್ಗೆ ನಾಲ್ಕು ಮಿಲಿಯನ್ ಡಾಲರ್ ಕೊಟ್ಟು ಗೂಗಲ್ ಅನ್ನು ಖರೀದಿ ಮಾಡುವಂತು ಆಫರ್ ಕೊಟ್ಟಿತು. ಆದರೆ ಯಾಹೋ ಮೂರು ಮಿಲಿಯನ್ ಡಾಲರ್ನ ಕೌಂಟರ್ ಆಫರ್ ಕೊಟ್ಟಿತು. ಮತ್ತೆ ಆ ಒಪ್ಪಂದ ಕೂಡ ಕ್ಯಾನ್ಸಲ್ ಆಯಿತು. ಇದಾದ ಮೇಲೆ ಯಾಹೋ ಹತ್ತಿರ ಇನ್ನೊಂದು ಆಫರ್ ಬಂದಿತು, ಎರಡು ಸಾವಿರದ ಆರರಲ್ಲಿ ಫೇಸ್ಬುಕ್ ಅನ್ನು ಒಂದು ಬಿಲಿಯನ್ ಡಾಲರ್ ಕೊಟ್ಟು ಖರೀದಿ ಮಾಡಲು. ಆದರೆ ಯಾಹೋ ಎಂಟುನೂರ ಐವತ್ತು ಮಿಲಿಯನ್ ಡಾಲರ್ ಮಾತ್ರ ಕೊಡ್ತೀನಿ ಅಂತು. ಮತ್ತೆ ಯಾಹೋ ಈ ಆಪರ್ಚುನಿಟಿ ಕೂಡ ಕಳೆದುಕೊಳ್ತು. ಒಂದು ವೇಳೆ ಯಾಹೋ ಆಗ ಆ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ ಇರಲಿಲ್ಲ ಅಂದರೆ ಇವತ್ತು ಯಾಹೋ ತುಂಬ ದೊಡ್ಡ ಕಂಪನಿ ಆಗ್ತಾ ಇತ್ತು. ಮತ್ತೆ ಇಷ್ಟೊಂದು ಅವಕಾಶಗಳನ್ನು ಕಳೆದುಕೊಂಡ ಮೇಲೆ ಸ್ವತಃ ಯಾಹೋ ಎರಡು ಸಾವಿರದ ಹದಿನೈದರಲ್ಲಿ ಫೈವ್ ಬಿಲಿಯನ್ ಡಾಲರ್ಗೆ ಮಾರಾಟ ಆಯಿತು. ಆಗ ನೀವು ಕೂಡ ನಿಮ್ಮ ಅಕ್ಕಪಕ್ಕ ಇದ್ದಂತಹ ಮಾತುಗಳನ್ನು ಕೇಳಿರ್ತೀರ, ನಾನು ಕೂಡ ಎಲ್ಲವನ್ನೂ ಮಾಡಬೇಕು ಅಂತೀನಿ, ಆದರೆ ನನಗೊಂದು ಅವಕಾಶ ಬೇಕು ಅನ್ನೋದು. ನೋಡಿ, ನಿಮ್ಮೆಲ್ಲ ನಿಮ್ಮೆಲ್ಲರ ಜೀವನದಲ್ಲಿ ತುಂಬ ಅವಕಾಶಗಳು ಬರುತ್ತೆ. ಆದರೆ ತುಂಬ ಜನ ಈ ಅವಕಾಶಗಳನ್ನು ಗುರುತಿಸುವುದೇ ಇಲ್ಲ. ಕೆಲವೊಮ್ಮೆ ಗುರುತಿಸಿದರೂ ಅದನ್ನು ಕಳೆದುಕೊಂಡು ಬೇರೆ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇರ್ತಾರೆ. ಮತ್ತೆ ಅವರು ಕೂಡ ಇದೇ ಕಂಫರ್ಟ್ ಝೋನಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತಾರೆ. ನೋಡಿ, ಯಾವ ವ್ಯಕ್ತಿ ಈ ಥರ ಹೇಳ್ತಾನೆ, ನನ್ನ ಹತ್ತಿರ ಅವಕಾಶಗಳು ಇಲ್ಲ ಅಂತಾನೆ, ಅವನಿಗೆ ಜೀವನದಲ್ಲಿ ಎಷ್ಟೇ ಅವಕಾಶಗಳು ಸಿಕ್ಕರೂ ಆತ ಅದನ್ನೇ ಹೇಳ್ತಾನೆ. ಯಾಕಂದರೆ ನಮ್ಮ ಜನರೇಷನ್ನಲ್ಲಿ ಇದ್ದಷ್ಟು ಅವಕಾಶಗಳು ಇತಿಹಾಸದಲ್ಲಿ ಯಾರ ಹತ್ತಿರವೂ ಇಷ್ಟೊಂದು ಅವಕಾಶಗಳು ಇರಲಿಲ್ಲ. ಮನೆಯಲ್ಲೇ ಕೂತು ಆನ್ಲೈನ್ ಬಿಸ್ನೆಸ್ ಓಪನ್ ಮಾಡಬಹುದು, ಫ್ರೀಲಾನ್ಸಿಂಗ್ ವರ್ಕ್ ಮಾಡಬಹುದು, ಹೊಸ ಹೊಸ ಸ್ಕಿಲ್ಗಳನ್ನು ಕಲಿಯಬಹುದು. ಒಂದು ವೇಳೆ ನಿಮಗೂ ಕೂಡ ಯಾವುದಾದರೂ ಫೀಲ್ಡ್ನಲ್ಲಿ ಆಪರ್ಚುನಿಟಿ ಕಾಣ್ತಾ ಇದ್ದರೆ ಅದನ್ನು ಯೂಸ್ ಮಾಡಿಕೊಳ್ಳಿ. ಯಾಕಂದರೆ ಯಾವ ಆಪರ್ಚುನಿಟಿ ನಿಮ್ಮ ಜೀವನ ಬದಲಾಯಿಸಬಹುದು ಯಾರಿಗೆ ಗೊತ್ತು.
ನಾಲ್ಕನೇ ತಪ್ಪು, ವೇಸ್ಟಿಂಗ್ your prime years. ಒಂದ್ಸಲ ನೀವು ಈ ಇಮೇಜ್ ಅನ್ನ ನೋಡಿ. ಪ್ರೈಮ್ ಇಯರ್ಸ್ ಅಂದರೆ ಹದಿನೆಂಟರಿಂದ ಇಪ್ಪತ್ತೈದರ ವಯಸ್ಸಿನ ಸಮಯ. ಈ ವಯಸ್ಸು ನಮ್ಮ ಜೀವನದ ಆ ಸಮಯ ಆಗಿದೆ ಇರುತ್ತೆ. ಅಂದರೆ ನಮ್ಮ ಹತ್ತಿರ ಎನರ್ಜಿ ಮತ್ತು ಸಮಯ ತುಂಬ ಜಾಸ್ತಿ ಇರುತ್ತೆ. ನೀವು ಇಂಡಿಪೆಂಡೆಂಟ್ ಆಗಿರ್ತೀರ, ನಿಮ್ಮ ಹತ್ತಿರ ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಕೂಡ ಇರೋದಿಲ್ಲ ಮತ್ತು ಯಾವುದೇ ಮಾತಿನ ಸ್ಟ್ರೆಸ್ ಕೂಡ ಕಾಡ್ತಾ ಇರೋದಿಲ್ಲ. ಆದರೆ ತುಂಬ ಜನ ಯುವಕರು ಪಾರ್ಟಿ, ಗೇಮ್ಸ್ ಮತ್ತು ಆರರಿಂದ ಏಳು ಗಂಟೆ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆದರೆ ಅದೇ ಸಮಯವನ್ನು, ಅದೇ ಎನರ್ಜಿಯನ್ನು ಉಪಯೋಗ ಮಾಡಿಕೊಂಡು ನೀವು ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ತರಬಹುದು ಅನ್ನೋದನ್ನು ನಿಮಗೂ ಕೂಡ ಗೊತ್ತಿರೋದಿಲ್ಲ. ನೋಡಿ, ಇದೇ ವಯಸ್ಸಿನಲ್ಲಿ ನಿಮಗಿಂತಲೂ ಕೆಟ್ಟ ಪರಿಸ್ಥಿತಿಯಿಂದ ಆಚೆ ಬಂದು ಕೆಲವೊಬ್ಬರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದರ ಬಗ್ಗೆ ನೀವೇ ಯೋಚನೆ ಕೂಡ ಮಾಡಿ ಮಾಡೋದಿಲ್ಲ. ಆದರೆ ನಿಮ್ಮ ಬಳಿ ಎಲ್ಲವೂ ಇದೆ, ಆದರೂ ಕೂಡ ನೀವು ಸುಮ್ಮನೆ ಕೂತಿದ್ದೀರಾ, ನಿಮ್ಮ ಜೀವನದ ಪ್ರೈಮ್ ಇಯರ್ಸ್ನ ವೇಸ್ಟ್ ಮಾಡ್ತಾ ಇದ್ದೀರಾ. ಈ ವಯಸ್ಸಿನಲ್ಲಿ ಏನಾದರೂ ಮಾಡಿ, ನಿಮ್ಮ ಎನರ್ಜಿ ಮತ್ತು ಸಮಯವನ್ನು ಸರಿಯಾಗಿ ಯೂಸ್ ಮಾಡಿಕೊಳ್ಳಿ. ಜೀವನದಲ್ಲಿ ರಿಸ್ಕ್ ತೆಗೆದುಕೊಳ್ಳಿ. ಜೀವನದಲ್ಲಿ ಒಂದು ರೋಮಾಂಚನ ಇರಬೇಕು. ಈ ಭಾಗ ನಿಮ್ಮ ಜೀವನದಲ್ಲಿದ್ದ ಆ ಇಂಪಾರ್ಟೆಂಟ್ ಭಾಗವಾಗಿದೆ. ಒಂದು ವೇಳೆ ನೀವು ಇದನ್ನು ಹಾಳು ಮಾಡಿಬಿಟ್ರೆ ನಿಮ್ಮ ಜೀವನ ಕೂಡ ಹಾಳಾಗುತ್ತೆ, ನೆನಪಿರಲಿ. ಐದನೇ ತಪ್ಪು, ಕನ್ಸಿಡರಿಂಗ್ your self weak. ಯಾವಾಗ ನಮಗಿಂತ ಟ್ಯಾಲೆಂಟೆಡ್, ನಾಲೆಡ್ಜಬಲ್ ಅಥವಾ ಶಕ್ತಿಶಾಲಿ ವ್ಯಕ್ತಿಯನ್ನು ನೋಡ್ತೀವಿ, ಆಗ ಬೇರೆಯವರೇ ನಮಗಿಂತಲೂ ಚೆನ್ನಾಗಿ ಆಗಿದ್ದಾರೆ ಅಂತ ತಿಳ್ಕೊತೀವಿ ಮತ್ತು ಅವರಿಗಿಂತಲೂ ನಾವು ಎಲ್ಲದರಲ್ಲೂ ಕಡಿಮೆ ಅಂತ ತಿಳ್ಕೊತೀವಿ. ಒಂದು ವೇಳೆ ಬೇರೆಯವರು ನಮಗಿಂತಲೂ ಯೋಗ್ಯರಾಗಿದ್ದಾರೆ, ನಾವು ಅವರಿಗಿಂತಲೂ ಯೋಗ್ಯರಲ್ಲ ಅಂತ ತಿಳ್ಕೊತೀವಿ. ನೋಡಿ, ಈ ಪೂರ್ತಿ ಜಗತ್ತಿನಲ್ಲಿ ಎಂಟು ಬಿಲಿಯನ್ಗಿಂತಲೂ ಜಾಸ್ತಿ ಜನಸಂಖ್ಯೆ ಇದೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಾದ ಒಂದು ಕೊರತೆ ಇದ್ದೇ ಇದೆ. ಕೆಲವೊಂದಷ್ಟು ಜನ ನಿಮಗಿಂತಲೂ ಒಳ್ಳೆಯವರಾಗಿರಬಹುದು, ಇಲ್ಲ ಕೆಲವೊಂದಷ್ಟು ಜನ ನಿಮಗಿಂತಲೂ ಕೆಟ್ಟವರಾಗಿರಬಹುದು. ನಿಮಗೆ ಎಲ್ಲ ವಿಷಯದಲ್ಲೂ ಒಳ್ಳೆಯವನಾಗುವ ಅವಕಾಶ ಅವಶ್ಯಕತೆ ಇಲ್ಲ ಮತ್ತು ನೀವು ಆಗೋದೂ ಇಲ್ಲ. ನೀವು ಕೇವಲ ಇದನ್ನು ನೋಡಬೇಕು, ನಾನು ಯಾವ ವಿಷಯದಲ್ಲಿ ಎಕ್ಸ್ಪರ್ಟ್ ಆದರೆ ನನಗೆ ಒಳ್ಳೆಯದಾಗುತ್ತೆ, ನನ್ನ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆ ಬರುತ್ತೆ ಅನ್ನೋದನ್ನು ನೋಡಬೇಕು ಮತ್ತು ಆ ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿ. ನೆನಪಿರಲಿ, ನೀವು ಯಾವಾಗ ನಿಮ್ಮ ಫೇವ್ರೆಟ್ ವಿಷಯದಲ್ಲಿ ಎಕ್ಸ್ಪರ್ಟ್ ಆಗ್ತಾ ಹೋಗ್ತೀರಾ, ಉಳಿದ ವಿಷಯಗಳನ್ನು ನೀವು ಇಗ್ನೋರ್ ಮಾಡ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ನಲ್ಲಿ ಎಷ್ಟೊಂದು ಬೆಸ್ಟ್ ಆಗಿದ್ದಾರೆ ಅಂದರೆ ಎಲ್ಲರ ಗಮನ ಅವರ ಮೇಲೇ ಹೋಗುತ್ತೆ. ಅವರ ಕ್ವಾಲಿಫಿಕೇಷನ್ ಎಷ್ಟು ಅಂತ ಯಾರೂ ಕೇಳೋದಿಲ್ಲ. ಅದೇ ಥರ ನಿಮ್ಮಲ್ಲೂ ಇನ್ಫಿನೈಟ್ ಎನರ್ಜಿ ಮತ್ತು ಪಾಸಿಬಿಲಿಟೀಸ್ಗಳಿವೆ. ನೋಡಿ, ಕೆಲವೊಂದು ವಿಷಯಗಳಲ್ಲಿ ನೀವು ಕೂಡ ಬೆಸ್ಟ್ ಆಗಿರಬಹುದು ಮತ್ತು ಕೆಲವೊಂದು ವಿಷಯಗಳಲ್ಲಿ ನೀವು ಕೂಡ ವೀಕ್ ಆಗಿರಬಹುದು. ಯಾವ ವಿಷಯಗಳಲ್ಲಿ ನೀವು ಬೆಸ್ಟ್ ಆಗಿದ್ದೀರಾ ಅವುಗಳ ಬಗ್ಗೆ ಯೋಚನೆ ಮಾಡಿ. ನಿಮ್ಮನ್ನು ನೀವು ವೀಕ್ ಅಂತ ತಿಳಿದುಕೊಳ್ಳಬೇಡಿ. ಯಾಕೆಂದರೆ ಕೊರತೆ ನಿಮ್ಮಲ್ಲಿ ಇಲ್ಲ, ಬದಲಾಗಿ ನಿಮ್ಮ ಯೋಚನೆಯಲ್ಲಿದೆ. ಒಂದು ವಿಷಯದಲ್ಲಿ ಇಷ್ಟೊಂದು ಇಂಪ್ರೂವ್ ಆಗಬೇಕು ಅಂದರೆ ಬೇರೆ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ ಯೋಚನೆ ಕೂಡ ಬರಬಾರದು. ನಿಮ್ಮನ್ನು ಕೇವಲ ಆ ಒಂದು ಕೆಲಸದಿಂದ ಗುರುತಿಸಬೇಕು. ಆ ಒಂದು ಕೆಲಸದ ಮುಂದೆ ನಿಮ್ಮ ಬೇರೆ ಎಲ್ಲ ಕೊರತೆಗಳು ಮಾಯ ಆಗಬೇಕು. ಈ ಥರ ನಿಮ್ಮನ್ನು ನೀವು ನಿರ್ಮಾಣ ಮಾಡಿಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋನ ತಿಳಿಸ್ಕೊಡ್ತೀನಿ. Thank you.